ದಲಿತರಿಗೆ ಅಡಿಷನಲ್ ಎಸ್‌ಪಿ ಅವರಿಂದ ನ್ಯಾಯ ಕೊಡಿಸುವ ಭರವಸೆಯಿಂದ ಹೋರಾಟ ಅಂತ್ಯ. ನಿರಂತರ ಎರಡು ದಿನಗಳ ಹೋರಾಟಕ್ಕೆ ಜಯ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತಹಸೀಲ್ದಾರ್ ಕಚೇರಿ ಎದುರು ಹಲವಾರು ದಲಿತ ಮುಖಂಡರು ಕಾನೂನು ವ್ಯವಸ್ಥೆ ದುರುಪಯೋಗ ಪಡಿಸಿಕೊಂಡು ದಲಿತರ ಹಕ್ಕುಗಳಿಗೆ ಅನ್ಯಾಯವೆಸಗುತ್ತಿರುವ ಅಧಿಕಾರಿಗಳ ವಿರುದ್ಧ ನಿರಂತರ ಎರಡು ದಿನಗಳ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ದೌರ್ಜನ್ಯ ತಡೆ ಕಾಯ್ದೆಯಡಿ ಅಪರಾಧಿಗಳನ್ನು ಬಂಧಿಸದೆ ಕಾನೂನನ್ನು ಮನಬಂದಂತೆ ನಡೆಸುವುದನ್ನು ನಿಲ್ಲಿಸಬೇಕು. ಕಲಬುರಗಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿದವರನ್ನ ಗಲ್ಲಿಗೇರಿಸಬೇಕು ಇನ್ನಿತರ ಬೇಡಿಕೆಗಳನ್ನಿಟ್ಟುಕೊಂಡು ನಿರಂತರ ಹೋರಾಟ ಕೈಗೊಳ್ಳಲಾಗಿತ್ತು. ಹೋರಾಟಗಾರರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ನ್ಯಾಯ ಕೊಡಿಸುವವರೆಗೆ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದರು. ವರಿಷ್ಠಾಧಿಕಾರಿಗಳು ಬೆಂಗಳೂರು ಪ್ರಯಾಣದಲ್ಲಿ ಇರುವುದರಿಂದ ಇಂದು ಅಡಿಷನಲ್ ಎಸ್‌ಪಿ ವೇಣುಗೋಪಾಲ್ ರವರು ಆಗಮಿಸಿ ಮನವಿ ಸ್ವೀಕರಿಸಿ ಜಿಲ್ಲಾ ವರಿಷ್ಠಾಧಿಕಾರಿಯವರ ಗಮನಕ್ಕೆ ತಂದು ಎಲ್ಲ ಸಮಸ್ಯೆಗಳಿಗೆ ಸಮರ್ಪಕವಾಗಿ ತನಿಖೆ ಮಾಡಿಸಿ ನ್ಯಾಯ ಕೊಡಿಸುವುದರ ಭರವಸೆ ಕೊಟ್ಟು ಹೋರಾಟಕ್ಕೆ ತೆರೆ ಎಳೆದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಈ ಹೋರಾಟಕ್ಕೆ ನೇಗಿಲ ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಬೆಂಬಲ ಸೂಚಿಸಿದರು ಹಾಗೂ ದಲಿತ ಮುಖಂಡರಾದ ರಾಜಶೇಖರ್ ಹಿಂಡಲಗಿ, ರಾಘವೇಂದ್ರ ಚಲವಾದಿ, ಸಂದೀಪ್ ಚಲವಾದಿ ಇನ್ನಿತರ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ ಖಾನಾಪುರ. ವರದಿಗಾರ Nagappa Dumnalli, K S news twenty four into seven.
ಅದನ್ನು ನೋಡಬೇಕು, ಸಿ ಆರ್ ಪಿ ಸಿ ನೋಡಬೇಕು, I P C ನೋಡಬೇಕು, ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿ ಇನ್ವೆಸ್ಟಿಗೇಷನ್ ಅಂತ ಮಾಡಬೇಕು. ಈಗ ಕೆಲವು ಹೇಳಿದ ತಕ್ಷಣ ಕೆಲವು ಆಗಲ್ಲ. ಪೊಲೀಸ್ನಲ್ಲಿ ನಾವು ಯಾವುದನ್ನ ಏನು ಮಾಡಬೇಕು ಅನ್ನೋದು ನಾವು ಪ್ರೊಸೀಜರ್ ಪಕ್ಕ ಮಾಡ್ತಾ ಇರ್ತೀವಿ. ಅರ್ಥ ಆಯ್ತಾ?
ಆಯ್ತ್ರಿ ಸರ್, ಅದು ಆಗ ಆಗುದ್ ಬ್ಯಾಡ್ರಿ. ಕರೀಸಿ ಅವ್ರ ಕಂಪ್ಲೇಂಟ್ ಕೊಟ್ಟರಂದ ಕಟ್ಟಿಟ್ಟಿನ ಕ್ರಮಾನ ತಗೋಬೇಕಲ್ರಿ.
ಹ್ಮ್
ಸರ್ ಹೇಳ್ತಾರೆ.
ಅದೇನ್ ಹೋದ್ರಿ, ಅರೆಸ್ಟ್ ಮಾಡೋದ್ ಬಿಡ್ರಿ, ಆಮೇಲೆ ನೀವು ಅದ್ರ
ಹಾಂ ಸರ್.
ಕೊಡಿ ಕೊಡಿ,
ಈ ರೀತಿ ಎಲ್ಲ ಸಮಸ್ಯೆಗಳಾದ್ರೆ ಯಾವ ರೀತಿ ಪರಿಗಣಿಸೋದು ಸರ?
ಓದಿ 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 ಒಂದು ಒಂದೇ ಲೈನ್ ಓದಿ.
ಈಗ ನಂಬುದು ನಂಬುದು ಬೇಡಿಕೆ ಸರ, ಮೊನ್ನೆ ದಿನ ಕಲಬುರಗಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅವಮಾನ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು.
ಹ್ಮ್
ಯಾಕಂದ್ರೆ ಒಂದ್ಸಾರಿ ಇಲ್ಲಿ ಒಬ್ಬರಿಗೆ ಆಯ್ತಂತಂದ್ರೆ ನಮ್ಮ ರಾಜ್ಯಾದ್ಯಂತ, ನಮ್ಮ ದೇಶಾದ್ಯಂತ ಇದು ಒಂದು ಎಚ್ಚರಿಕೆ ಆಗುತ್ತೆ ಸರ್. ಬರೀ ಹೆಸರಿಗೆ ಮಾತ್ರ ತರೋದು, ಪ್ರಭಾವಿ ವ್ಯಕ್ತಿಗಳಿಗೆ ಆ, ಇದಾಗಿ ಮತ್ತೆ ಅವ್ರನ್ನ ರಿಲೀಸ್ ಮಾಡೋದು, ಬೇಲ್ ಕೊಡುವಂಥದ್ದನ್ನ ಬ್ಯಾಡ ಅನ್ನೋದು ನಮ್ದು ಉದ್ದೇಶ ಸರ್. ಅದ್ರ ಜೊತೆಗೆ ಮೊನ್ನೆ ದಿನ ನಮ್ಮ ದಲಿತ ಮುಖಂಡರಾದ ರಾಯಪ್ಪ ಚಲವಾದಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ಕೊಲೆ ಯತ್ನ ನಡೆದೈತೆ ಸರ್. ಆಲ್ರೆಡಿ ಒಂದು ತಿಂಗಳ ಮೇಲೆ ಆಯ್ತು ಎಫ್ ಐ ಆರ್ ಆಗಿ, ಅದು ಇನ್ನೂ ಯಾವುದೇ ಇನ್ವೆಸ್ಟಿಗೇಷನ್ ಕೂಡ ಇಲ್ಲ. ಕೆಲವೊಂದು ಸುಳಿವುಗಳನ್ನು ಕೂಡ ಅವ್ರು ಕೊಟ್ಟಿದ್ದಾರೆ ಸ್ಟೇಷನ್ಗೆ. ಅದಕ್ಕೆ ದಯವಿಟ್ಟು ಅದನ್ನ ಅತಿ ಶೀಘ್ರದಲ್ಲಿ ಅದಕ್ಕೊಂದು ನ್ಯಾಯ ಸಿಗಬೇಕು, ಮುಕ್ತಿ ಸಿಗ್ಬೇಕು ಸರ್. ಅದು ಅದರ ಜೊತೆಗೆ ನಮ್ಮದು ಏನು ಮೊನ್ನೆ ದಿನ ಸರ್ ಹದಿಮೂರನೇ ಹದಿಮೂರನೇ ತಾರೀಕು ಸರ,
ಏ ಮಂಜು, ಏ ನೋಟ್ ಮಾಡ್ಕೊಳಪ್ಪ, ಅದೆಲ್ಲ ನೋಟ್ ಮಾಡ್ಕೊಳ್ಳಿ.
ಸರ್
ಹದಿಮೂರನೇ ತಾರೀಕು ಸರ ನಮ್ಮ ಐದು ದಲಿತ ಮುಖಂಡರು ತ್ರೀ ಏಯ್ಟಿ ಫೋರ್ ಅಲ್ಲಿ ಬರ್ತಾರೆ ಸರ್.
ಅದ್ರಾಗ ಬರ್ದಿರಲ್ಲ, ಅದ್ರ ಬರ್ದ ಎಲ್ಲ ಬರ್ದಾರ.
ತ್ರೀ ಏಯ್ಟಿ ಫೋರ್ ಅಲ್ಲಿ ಅವ್ರನ್ನ
ಅಲ್ಲ, ನೀವು ಕೇಳಿಸ್ಕೊಳ್ಳಿ.
ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಇಮಿಡಿಯೇಟ್ ಅವತ್ತಿಂದ ಅವತ್ತೇ ಜೈಲಿಗೆ ಕಳಿಸುವಂಥದ್ದನ್ನ ಮಾಡಿದಾರೆ ಸರ್. ಸರ್, ಕಾನೂನು ಅಡಿಯಲ್ಲಿ ನಮ್ಮವ್ರು ತಪ್ಪಿದ್ರೆ ಶಿಕ್ಷೆ ಕೊಡಿ ನೀವು. ಆದ್ರೆ ಇಷ್ಟು ಪ್ರೊಸೀಜರ್ ಫಾಸ್ಟ್ ಆಗಿ ಯಾಕೆ ಇನ್ನೊಬ್ರಿಗೆ ಪ್ರಬಲ ವ್ಯಕ್ತಿಗಳಿಗೆ ಯಾಕೆ ಇದಾಗುತ್ತೆ ಸರ್? ನಮಗೂ ದಲಿತರಿಗೆ ನ್ಯಾಯ ಬೇಕಲ್ಲ, ನಮಗೂ ರಕ್ಷಣೆ ಬೇಕಲ್ಲ. ಇಮಿಡಿಯೇಟ್ ನಮ್ಮ ಉಳಿದ ಕೇಸ್ಗಳು ಯಾವುದೇ ಆದ್ರೆ ತಿಂಗಳ ಗಂಟ್ಲೆ ಬೇಕು. ಮತ್ತೆ ಇವ್ರಿಗೆ ಬೇಡದಂತ ನಮ್ಮ ಐದು ಜನ ಪಾಪ ಕುಟುಂಬಗಳು ಎಲ್ಲಿ ಹೋಗ್ಬೇಕು ಸರ್? ಮತ್ತೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ದುಡ್ಡಿನ ಟ್ರಾನ್ಸಾಕ್ಷನ್ ಮಾಡ್ತಾರೆ ಯಾಕೆ? ಕೇಳಲಿಕ್ಕೆ ನ್ಯಾಯಾಲಯ ಇದೆ, ನೀವು ಬರೀತಾರೆ ಎಫ್ ಐ ಆರ್ ಹಾಕಿ ನಮ್ಮ ಮೇಲೆ, ಅಲ್ಲೇ ಟ್ರಾನ್ಸಾಕ್ಷನ್, ಅಲ್ಲೇ ಎಫ್ ಐ ಆರ್, ಅಲ್ಲೇ ನೋಟಿಸು, ಅಲ್ಲೇ ಇಮಿಡಿಯೇಟ್ ಕಸ್ಟಡಿ ವಿತ್ ಜೈಲ್. ಇಂಥ ದೊಡ್ಡ ಸೆಕ್ಷನ್ಗಳು ಇರುವಂತ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಆರೋಪಿ ಹೊರಗೆ ಅಡ್ಡಾಡತಾನ. ಇಲ್ಲಿ ಯಾವುದೇ ಒಂದು ತ್ರೀ ಏಯ್ಟಿ ಫೋರ್ ಯಾವುದೋ ಒಂದು ಕಲಮನ್ನು ಹಾಕಿ ಇವನು ಇಮಿಡಿಯೇಟ್ ಹೋಗಿ ಜೈಲಿಗೆ ಹಾಕ್ತಾರ. ಅದಕ್ಕೆ ದಯವಿಟ್ಟು ನಮ್ಮ ತಾಲೂಕಿನಲ್ಲಿ ದಲಿತ ಮುಖಂಡರಿಗೆ ರಕ್ಷಣೆ ಬೇಕು.
ನೀವು ಉದ್ದೇಶಪೂರ್ವಕ ಈಗ ಇದಕ್ಕೆಲ್ಲ
ಈಗ ಅದು ಏನು ಹದಿಮೂರು ತಾರೀಕು ಆಗಿದೆ ಸರ್, ಅದು ಸುಳ್ಳು
ಈಗ ಏ ಇಲ್ಲ, ಅವ್ರು ಹೇಳಿದ್ರು ಎಲ್ಲ ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ ಅಂತ ಹೇಳಿದ್ರು.
ಸರ್. ತುಂಬಾ ಸಹಕಾರ ಮಾಡಿದ್ದಾರೆ ಸರ್. ಸರ್ ಬಗ್ಗೆ ನಮ್ಮದು ಇದಿಲ್ಲ, ನಮಗೆ ರಕ್ಷಣೆ ಬೇಕಾಗಿದೆ, ಕಾನೂನಾತ್ಮಕವಾಗಿ ಬೇಕಾಗಿದೆ ಅಷ್ಟೇ.
ನಮ್ ನ್ಯಾಯ ಒಟ್ಟು ಸಿಗ್ಬೇಕು ನೋಡ್ರಿ, ನಮಗ್ ನ್ಯಾಯ ಒಟ್ಟು ಸಿಗ್ಬೇಕ್ರಿ.
ಈಗ ನಮಗೂ ಅರ್ಥ ಆಗ್ಬೇಕಲ್ಲ, ಅದಕ್ಕೆ ಬಂದೆ ನಾನು.
ಹಾ ಸರ್.
ನೀವು ಒಂದು ಸ್ವಲ್ಪ ಮಾತಾಡಿ ಸರ್,
ಏ ಮಾಡ್ತೀನಿ ಬಿಡು, ಅಟೆಂಡ್ ಮಾಡ್ತೀನಿ. ಈಗ ನಮ್ಮ ಹೇಳಿ ಹೇಳ್ಬಿಡ್ತೀನಿ, ನಮ್ಮ ಕರ್ನಾಟಕ ಕರ್ನಾಟಕ
ಅಲ್ಲ ಸರ್ ಸ್ವಲ್ಪ ಸ್ಪೀಚ್ ಕೊಡ್ರಲ್ಲ
ರಾಜ್ಯ
ರಾಜ್ಯ ದಲಿತ ಸಂಘರ್ಷ ಸಮಿತಿ ಇದು ಯಾವುದು ಖಾನಾಪುರ, ಇದರೆಲ್ಲ ಮುಖಂಡರುಗಳು ಪಾಪ ಹೆಣ್ಮಕ್ಳು ಬಂದು ಅವರು ಏನಿದೆ ಅಹವಾಲುಗಳನ್ನ ನಮ್ಗೆ ಹೇಳಿದರೆ ಅನ್ಯಾಯ ಆಗಿದೆ ಸರಿಪಡಿಸಿ ಅಂತ.
ಸಂಯೋಜಕ ಸಂಯೋಜಕ ತಾಲೂಕು ತಾಲೂಕು
ನಾವಿರೋದೇ ಅದಕ್ಕೆ. ನಾವು ಮೇಲಧಿಕಾರಿಗಳಿರೋದು, ನಮ್ಮಲ್ಲಿ ಸಿಬ್ಬಂದಿ ಇರ್ಬೋದು, ಬೇರೆ ಅಧಿಕಾರಿ ಇರ್ಬೋದು, ಅವ್ರಿಗೆ ಸಲಹೆ ಸೂಚನೆಗಳನ್ನ ಕೊಡೋದಕ್ಕೆ ನಮ್ಗೆ ಅಧಿಕಾರ ಇದೆ. ಇದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ, ಪ್ರಕರಣದ ಬಗ್ಗೆ ತನಿಖೆ ಮಾಡಿ ಎಲ್ಲಿ ನ್ಯಾಯಯುತವಾಗಿದೆ ಅದನ್ನ ನಾವು ಒಂದು ಕಾನೂನಾತ್ಮಕವಾಗಿ ನಾವು ತನಿಖೆ ಮಾಡಿ ಸರಿಪಡಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಸಲಹೆ ಕೊಡ್ತೀನಿ ನಮ್ಮ ಇವ್ರಿಗೆ ಆಫೀಸರ್ಸ್ಗೆಲ್ಲ.
ತಾಲೂಕಿನ ದಲಿತರಿಗೆ ಮತ್ತು ರೈತರಿಗೆ
ನಾವು ಅವ ಅವಾಗವಾಗ ನಮ್ಮ ಸಿಬ್ಬಂದಿಯವರು ಬೀಟು ಮತ್ತು ಮೀಟಿಂಗ್ ಮಾಡೋದಕ್ಕೆ ಇನ್ಸ್ಪೆಕ್ಟರ್ಗೆ ಹೇಳಿದ್ವಿ, ನಾವು ಕೂಡ ಮೀಟಿಂಗ್ ಅಟೆಂಡ್ ಆಗ್ತೀವಿ ಕರೀರಿ ಅಂತ ಹೇಳಿದ್ವಿ. ಮೀಟಿಂಗ್ ಇನ್ಮೇಲೆ ಅಲ್ಲಿ ನೀವು ಜಾಗ ಗುರುತಿಸಿದ್ರೆ ಅಲ್ಲಿ ಬಂದು ನಾವು ಮೀಟಿಂಗ್ ಮಾಡ್ತೀವಿ, ಸರಿನಾ? ಅಹವಾಲುಗಳು ಕೇಳ್ತೀವಿ, ಇವ್ರ ಅಹವಾಲುಗಳನ್ನ ಸ್ವೀಕರಿಸಿ
ಒಂದು ಮಿನಿಟ್. ಇವತ್ತು ಬೆಳಗಾವಿ ಜಿಲ್ಲಾ ಅಡಿಷನಲ್ ಎಸ್ ಪಿ ಸರ್ ವೇಣುಗೋಪಾಲ್ ಸರ್ ಬಂದು ಇಲ್ಲಿ ದಲಿತರು ಇರ್ಬೋದು, ಬಡವರ ಒಂದು ಎಲ್ಲ ಕಷ್ಟಗಳಿಗೆ ಸ್ಪಂದಿಸಿ ಈ ನಮ್ಮ ದಲಿತ ಮುಖಂಡರು ಮತ್ತು ಎಲ್ಲ ನಮ್ಮ ಎಲ್ಲ ವರ್ಗದ ಜನ ಇವತ್ತು ನಾವು ಇಲ್ಲಿ ಹೋರಾಟ ನಿನ್ನಿಂತ್ರ ಇವತ್ತು ಧರಣಿ ಕೂತಾರ, ಅವ್ರಿಗೆ ಸ್ಪಂದಿಸಿ ಇವತ್ತು ಬಂದಾರ ಅಡಿಷನಲ್ ಎಸ್ ಪಿ ಸಾಹೇಬರು.
ಸಾಕಿ.
ಇವ್ರು ಏನು ಹತ್ರ ಬರ್ಕೊಂಡಾರಲ್ಲ, ದಯವಿಟ್ಟು ಅವ್ರಿಗೆ ಇಡೀ ನಮ್ಮ ಖಾನಾಪುರ ಜನತೆ ಪರವಾಗಿ ವಿನಂತಿ ಒಂದ ಮಾಡ್ಕೋದು, ಇದೆಲ್ಲ ಬರೆದ ಕ್ಯಾರ ಪೆನ್ ಹಾಳಾಗುವಂಥ ಕೆಲಸ ಆಗಬಾರ್ದು ಮತ್ತು ಮಾತಿಗೆ ಅಷ್ಟೇ ಸೀಮಿತವಾಗಿ ಆಗಿರಬಾರ್ದು. ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕಟ್ಟುನಿಟ್ಟಿನ ಕ್ರಮ ತಗುವಂಥ ಕೆಲಸ ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬ್ ಮಾಡಬೇಕು.
ಏ ಮಾಡ್ತೀವಿ, ನಾವು ನೋಟ್ ಮಾಡ್ಕೊಂಡಿದ್ವಿ.
ಇಲ್ಲ ಅಂತಂದ್ರೆ ಇದು ಧರಣಿ ಮತ್ತು ಉಗ್ರವಾದ ಹೋರಾಟ ಇದೆ ಮುಂದೆ ಕೈಗೊಳ್ತಾವಂತ ಹೇಳ್ಕ್ಯಾರ ನಾವು ನಿಮ್ಗೆ ಹೇಳಕ್ ಇದು ಮಾಡ್ತದ.
ಏ ನಾವು ಅಟೆಂಡ್ ಮಾಡ್ತೀವಿ.
ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. Thank you sir.